ಏನಾತು?
ಅಲ್ಲಿ ಅಲ್ಲಿ
ಬಾಯ್ ಬಿಟ್ಟಾಳ, ಏನಾತು?
ದೇವ್ರೇ, ಇಷ್ಟು ದಿನ ನಿನ್ನ ಹತ್ರ ನಾನು ಏನೇ ಕೇಳಲ್ಲ, ಆದರೆ ಇವತ್ತು ಫಸ್ಟ್ ಟೈಮ್ ಕೇಳ್ತಾ ಇದ್ದೀನಿ. ಇಷ್ಟು ದಿನ ಆದಮೇಲೆ ನನ್ನ ದೇವ್ರ ಮುಖನ ನಾನು ಇವತ್ತು ನೋಡ್ತಾ ಇದ್ದೀನಿ. ಹೆಂಗಾದ್ರೂ ಮಾಡಿ ನನ್ನ ದೇವ್ರನ್ನ ಕಾಪಾಡು ದೇವ್ರೇ, ಕಾಪಾಡು.
ಶಂಕರಪ್ಪ ಏನಕ್ಕನಪ್ಪ ನಿಂದು? ತಾ ನೀರ ಕುಡಿತಾ.
ಬೇಡಣ್ಣ, ಬೇಡ.
ತಗೋಪ್ಪ, ನೀರು ಕುಡಿ, ತಗೋ ಬಾಯ.
ಬೇಡಣ್ಣ.
ತಗೋ ತಗೋ. ಯಾರಪ್ಪ ನೀನು? ಶಂಕರಪ್ಪ ಏನಕ್ಕ ನಿಂಗ?
ನಮ್ಮ ಅಪ್ಪ ಅಣ್ಣ ಅವನು.
ನಿಮ್ಮಪ್ಪನ?
ಹ್ಞೂ.
ನಿನ್ನ ಹೆಸರೇನು?
ಸೂರ್ಯಣ್ಣ.
ಶಂಕರಪ್ಪ ಒಬ್ಬ ಮಗ ನೋಡಿ, ನೀನು ಯಾರಪ್ಪ?
ಇಲ್ಲ ಅಣ್ಣ, ಇಬ್ಬರು ಇದ್ದೀವಿ.
ಇಬ್ಬರ?
ಹ್ಞೂ.
ಅಲ್ಲಪ್ಪ, ನೀನು ಇಷ್ಟು ದಿನ ನಾನು ನೋಡಿಲ್ಲ, ಇಷ್ಟು ದಿನ ಎಲ್ಲಿದ್ ನೀನು?
ಇಲ್ಲ ಅಣ್ಣ, ನಾ ಚಿಕ್ಕ ವಯಸ್ಸಲ್ಲಿ ಒಂದು ತಪ್ಪು ಮಾಡಿದ್ನೆ, ಅದರಿಂದ ನಮ್ಮ ಅಪ್ಪ ನನ್ನ ಹೊರ ಹಾಕ್ಯಾನ. ಅವ್ರು ಏನೋ ಹೊರ ಹಾಕಿದ್ರು ಅವ್ರು ನನ್ನ ಪಾಲಿನ ದೇವ್ರಣ್ಣ.
ಅಲ್ಲಪ್ಪ, ಈಗಿನ ಕಾಲದಾಗ ಮಕ್ಕಳ ತಂದೆ ಹೊರಗೆ ಹಾಕಿದ್ನಂತಂದೇಳಿ ತಂದೆ ಮ್ಯಾಗಿರೋ ಸಿಟ್ಟಿಗೆ ತಂದೆ ಮಖ ನೋಡೋಕೂಟ ಇಷ್ಟಪಡಲ್ಲ. ನೀನು ಅಂತರ್ದಾಗ ತೋರಿಸ್ತಲ್ಲ.
ಅವ್ರು ಎಷ್ಟಾದ್ ನಮ್ಮ ಅಪ್ಪ ಆದ್ರಣ್ಣ, ಈ ಜೀವಕ್ಕೆ ಜೀವ ತುಂಬಿಲ್ಲ ಅಂದ್ರೂ ಈ ಜೀವನಕ್ಕೆ ದಾರಿ ತೋರಿಸ್ರಣ್ಣ. ಅವ್ರು ಎಷ್ಟಾಗ್ಲಿ ನಮ್ಮ ಪಾಲಿನ ದೇವ್ರಣ್ಣ ಅವರು.
ಸ್ವಂತ ಮಗನ ಬರಾಕಿಲ್ಲಪ್ಪ, ಇನ್ನ ಎಲ್ಲಿ ಹೋಗ್ಯಾನೋ ಎಲ್ಲಿಲ್ಲ.
ಬರ್ತಾನಣ್ಣ, ಅವನಿಗೆ ಅಪ್ಪ ಅಂತ ಹೆಂಗನ ಕರೆಯಲ್ಲವ, ಬಂದೇ ಬರ್ತಾನ. ಏನೋ ಕೆಲಸ ಇರ್ಬೋದು, ಕೆಲ್ಸಕ್ಕೆ ಹೋಗಿರ್ತಾನ.
ಏನೋ ಅವನ ಕೆಲಸನ, ನಿಮ್ಮಪ್ಪ ಈ ಥರ ಆಗಕ್ಕೆ ಅವನೇ ಕಾರಣ.
ಯಾಕೆ ಏನಾತಣ್ಣ?
ನಮಸ್ಕಾರ ರೀ.
ನಮಸ್ಕಾರ, ಯಾರು ನೀವು?
ಗೋಪಾಲ್ ಅಂದ್ರೆ ನಿನ್ನ ಮಗನ್ ರೀ?
ಹ್ಞೂ ರೀ, ನನ್ನ ಮಗ ರೀ.
ಅವ್ರ ಲೀಸ್ಟ್ ತೆಗಿರಿ,
ಸರಿ ಐತೆ ನೋಡಿ ಸರ್.
ಲೀಸ್ಟ್ ತೆಗಿರಿ ರಾಜು.
ಯಾರಪ್ಪ ನೀವು?
ನಾವು ಬ್ಯಾಂಕ್ನ್ಯಾರ ರೀ.
ಬ್ಯಾಂಕ್ನಾರ?
ಹಾಂ, ಮನೆ ಮೇಲೆ ಸಾಲ ಮಾಡ್ಯಾನ್ರಿ ನಿನ್ನ ಮಗ.
ಇಲ್ಲಿಗೆ ಯಾಕೆ ಬಂದಿರಿ?
ಅದು ಬಡ್ಡಿ ಗಿಡ್ಡಿ ಎಲ್ಲ ಸೇರಿಸಿ ಏಳುವರೆ ಲಕ್ಷ ರೂಪಾಯಿ ಆಯ್ತ್ರಿ. ಬಡ್ಡಿನೇ ಇಲ್ರಿ, ಗಂಟನೇ ಇಲ್ರಿ.
ಅಲ್ರಿ ಸರ, ಬರೀ ಮನೆ ಮೇಲೆ ಅಷ್ಟ ಅಲ್ರಿ, ಹೊಲ್ದ ಮೇಲೆ ಇಪ್ಪತ್ತು ಲಕ್ಷ ಸಾಲ ಐತ್ರಿ ಅವ್ರದ್ದು. ಸರಿ ನಂಬರ್ ಹದಿಮೂರು ಅಲ್ರಿ ನಿಮ್ದು?
ಹ್ಞೂ ರೀ, ನಮ್ಮದೇ.
ಇಪ್ಪತ್ತು ಲಕ್ಷ ಸಾಲ ಐತಿ ನೋಡ್ರಿ ಅದ್ರ ಮೇಲೆ.
ಇಪ್ಪತ್ತು ಲಕ್ಷನಾ? ಯಾರ ಮನೆಗೆ ಬಂದಿರಿ ನೀವು?
ತಂದೆ ಹೆಸರು ಶಂಕರಪ್ಪ, ಮಗನ ಹೆಸರು ಗೋಪಾಲ, ಸರಿ ನಂಬರ್ ಹದಿಮೂರು. ನಿಮ್ದು ಅಲ್ರಿ ಇದು?
ಹೌದ್ರಿ, ನಮ್ಮದೇ.
ಮತ್ತೆ ಯಾರ ಮನೆಗೆ ಬಂದಿರಿ ಅಂತೀರಲ್ರಿ ನೀವು?
ಸರ, ನನಗೇನು ಗೊತ್ತಿಲ್ರಿ ಇದು. ನನ್ನ ಮಗ ಏನು ಮಾಡ್ಯಾನ?
ಅಲ್ರಿ, ಸಾಲ ಮಾಡಿದ್ದಾಗ ಗೊತ್ತಿಲ್ಲನ್ರಿ ನಿಮಗೆ?
ಇಲ್ರಿ, ನಮಗೇನು ಗೊತ್ತಿಲ್ರಿ.
ಅಲ್ರಿ, ಎಲ್ಲ ಸಹಿ ನೀವ ಮಾಡ್ರಿ, ಸಾಲ ಮಾಡಿದ್ದಾಗ ಗೊತ್ತಿಲ್ಲ ಅಂತೀರಲ್ರಿ ನೀವು?
ನಾ ಮಾಡಿದ್ದೀನಿ ಸಹಿನ.
ಹಾಂ,
ಎಷ್ಟು ವರ್ಷ ಆತ್ರಿ ಆತ್ ಲೋನ್ ಎತ್ತಿ?
ಒಂದು ಎರಡೂವರೆ ಮೂರು ವರ್ಷ ಆಯ್ತು ನೋಡ್ರಿ.
ಎರಡೂವರೆ ಮೂರು ವರ್ಷ. ನಮ್ಗೆ ಒಟ್ಟ ಹೇಳೇ ಇಲ್ಲ ನೋಡ್ರಿ ಅವ.
ಮನಿದು ಹೊಲದದ್ದು ಬಡ್ಡಿ ಗಂಟು ಎಲ್ಲ ಸೇರಿಸಿ ಮೂವತ್ತು ಲಕ್ಷ ಆಯ್ತ್ರಿ. ಕಟ್ತೀರೇನು ಜಪ್ತಿ ಮಾಡನ್ರಿ?
ಮೂವತ್ತು ಲಕ್ಷ ಏನ್ರಿ? ಅದ್ರ ಬಗ್ಗೆ ನನಗೆ ಏನು ಗೊತ್ತಿಲ್ರಿ, ಅಷ್ಟೊಂದು ಕಟ್ಟಕ್ ಆಗಲ್ರಿ ನನ್ನಿಂದ.
ಅಲ್ರಿ, ಅಮೌಂಟ್ ಕೊಟ್ಟಿಲ್ಲ ಅಂತೀರಲ್ರಿ ನೀವು. ಎರಡು ಮೂರು ವರ್ಷ ಆತ್ರಿ, ನಿಮ್ಮ ಮಗ ಬರೀ ಹಿಂಗೆ ಯಾಮರ್ಸಕತ್ತೇನ್ರಿ ನಮಗೆ. ನಾವು ಮನೆಗೆ ಬರ್ಬಾರ್ದು ಅಂತ ಸುಮ್ಮನೆ ಕಸ್ಟಮರ್ ಹಾಳಾಗ್ತಾರಂತ ಇನ್ನು ಇನ್ನೂವರೆಗಾರು ಮನೆಗೆ ಬಂದಿಲ್ಲ, ಇವತ್ತು ಬಂದೀವಿ ರೀ. ಅಮೌಂಟ್ ಕೊಟ್ಟಲ್ಲ ಅಂದ್ರೆ ಹೆಂಗ್ರಿ ನೀವು? ಹಾಂ, ನಮಗೆ ಮ್ಯಾನೇಜರ್ ಮ್ಯಾಲ್ಗಡೆ ಒತ್ತಡ ಹಾಕ್ತಾರೆ ನಮಗೆ, ಅಮೌಂಟ್ ಇಸ್ಕೊಂಬರ್ರಿ, ಎಷ್ಟು ದಿನ ಆಯ್ತು ಸಾಲ ಕೊಟ್ಟು ಅಂತ.
ಕಟ್ಲೇಬೇಕ್ರಿ.
ಸರ, ನಮ್ಮಿಂದ ಕಟ್ಟೋದಾಗಲ್ಲ ನೋಡ್ರಿ, ಹೇಳ್ತೀವಿ ನಾವು.
ಅಲ್ರಿ, ಕಟ್ಟಲ್ಲ ಅಂತ ಎಷ್ಟು ಜಬರ್ಸ್ತಾಗಿ ಹೇಳ್ತೀರಲ್ರಿ ನೀವು. ಏ, ಸರ, ಮ್ಯಾನೇಜರ್ ಫೋನ್ ಮಾಡಿರಿ ಸುಮ್ಮನೆ.
ಆಯ್ತು ಸರ್, ಅಷ್ಟೇ ಮೇಡಮ್ ಸರ್.
ಹಲೋ ಹೇಳಪ್ಪ.
ಹಲೋ ಸರ್, ನಮಸ್ತೆ ಸರ್. ಇವರು ಶಂಕರಪ್ಪಾಜಿಯವರು ಕಟ್ಟಲ್ಲ ಅಂತಾರೆ ಮುಲಾಜಿಲ್ದ ಸರ್.
ಹೇ, ಏನ್ ಹೇಳ್ತೀರಿ ನೀವು? ಅವ್ರದ್ದೇನ್ ಪುರಾಣ ಕೇಳ್ತೀರಿ? ದಿನ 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 ಇದನ್ನೇ ಕೇಳೋದಾಗತ್ತೇನು? ಅವ್ರದ್ದು ಏನು ಪುರಾಣ ಕೇಳಕ್ ಹೋಗ್ಬೇಡ್ರಿ. ಮನೆ ಕೀಲಿ ಹಾಕ್ಯಂದು ಅವ್ರನ್ನ ಹೊರ್ಗಕ್ಕೆ ಮನೆ ಕೀಲಿ ಹಾಕ್ಯಂಡ್ ಬರ್ರಿ. ಅವ್ರಿಗೆ ಇದು ಹೊಲದ್ದು ಇತ್ತು ಮನೆದು ಎರಡು ಡಾಕ್ಯುಮೆಂಟ್ಸ್ ಇಲ್ಲೇ ನಮ್ಮ ಬ್ಯಾಂಕ್ನಲ್ಲಿ ಇರ್ತಾವು. ಅವ್ರ ಡಾಕ್ಯುಮೆಂಟ್ಸ್ ಬೇಕಪ್ಪ ಅಂದ್ರೆ ಮನೆ ಓಪನ್ ಮಾಡಕಪ್ಪ ಅಂದ್ರೆ ಬಂದು ರೊಕ್ಕ ಕಟ್ಟಿ ಅವಾಗ ಡಾಕ್ಯುಮೆಂಟ್ಸ್ ತಗೊಂಡು ಹೋಗಂತ ಹೇಳ ಅವ್ರಿಗೆ.
ಹ್ಞೂ ಸರ್. ಹ್ಞೂ ಆಯ್ತು ಸರ್. ಹ್ಞೂ ಸರ್, ಆಯ್ತು ಆಯ್ತು ಸರ್.
ಏನ್ ಸರ್, ಏನಾಯ್ತು?
ಈ ಜನನೇ ಇಷ್ಟು ಲೋನ್ ಬೇಕಾದಾಗೆ ಸರ್ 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 ಅಂತ ಬರ್ತಾರೆ. ಅದೇ ಲೋನ್ ವಾಪಸ್ ಕಟ್ಬೇಕಂದ್ರೆ ಅಳ್ತಾರೆ.
ಏನಂತ ಸರ್ ಮ್ಯಾನೇಜರ್?
ಹೇಳ್ದ ಕೇಳ್ದೆ ಮನಿ ಬೀಗಾಕ್ರಿ.
ಏ ನಡ್ರಿ
ನಡ್ರಿ ಅಂತೀರಲ್ರಿ, ಅಸಲು ಬಡ್ಡಿ ಯಾರು ಕಟ್ತಾರ?
ಏ ಏ ನಾ ತಗೊಂಡಿಲ್ರಿ.
ಜರಬಾಸ್ ತಗೊಳಕ್ ಬರ್ತೈತಿ. ಮತ್ ನಿಮ್ ಸಹಿ ಐತಲ್ರಿ ಇದು?
ನೋಡ್ರಿ, ನಮಗೇನು ಗೊತ್ತಿಲ್ಲ, ನನ್ನ ಮಗ ಗೊತ್ತ, ಅದೆಲ್ಲ ಹೇಳಕ್ ಹೋಗ್ಬೇಡ್ರ. ನೋಡ್ರಿ ಇವಾಗ.
ನೀನ್ ಬೇರೆ ಅಲ್ಲ, ನಿನ್ ಮಗ ಬೇರೆ ಅಲ್ಲ, ನಿಮ್ದು ಸಹಿ ಐತಿ. ಏ ರಾಜು ಹತ್ತಪ್ಪ ಹಾಕೋ.
ಏ ನಡಿಯಪ್ಪ, ಹಂಗ ಬರಕ್ ಬರ್ತಿಲ್ಲ ನಡಿಯ. ಹೇಳೋದ ಕೇಳಾರ ಸಾಲ ಕೊಟ್ಟಿರಿ, ಈಗ ಜನ ಬಸ್ ಮಾಡಕ್ ಬರ್ತೀರಿ. ನಿಮ್ಮಂತರಿಂದ ಎಷ್ಟೋ ಮನೆತನ ಹಾಳಾಗಿ ಹೋಗ್ಯಾವ.
ಸಹಿ ಐತ್ರಿ ನಿಮ್ದು, ತಗೊಳಕ ಇಸ್ಕೊಳಕ್ ಬರ್ತೈತೆ. ಏ ರಾಜು ಅವ್ರನ್ನ ಕೇಟ್ ಹಾಕಪ್ಪ. ಏ ರಾಜು ಬಿಗ ಬಾಪ್ಪ ಅದಕ್ಕೆ. ಏ ಹತ್ತು ರಾಜು.
ಕೈ ಮುಗಿತೀನಿ, ಹಂಗ ಮಾಡ್ಬೇಡ್ರಿ ಸರ, ಪ್ಲೀಸ್ ರೀ.
ನೋಡಪ್ಪ ಯಜಮಾನ, ಒಬ್ಬ ಮಗ ಅಂತ ಪ್ರೀತಿಯಿಂದ ಸಾಕ್ಯಾನ, ಬ್ಯಾಂಕ್ನಾಗ ಸಾಲ ಎತ್ತಿ ಮಗ ಯಜಮಾನ ಹೊರಗೆ ಹಾಕ್ಸಿಬಿಟ್ಟ ನೋಡ.
ಹೌದಪ್ಪ, ಹುಡುಗ ಕಡೆ ಬ್ಯಾಂಡ್ಲೈತೆ ಹುಡುಗ.
ಸಂಕ್ರಪ್ಪಗ ಇಂತ ಪರಿಸ್ಥಿತಿ ಬರ್ಬಾರ್ದಿತ್ತಪ್ಪ, ಎಂತ ತಂದಿಗೆ ಎಂತ ಮಗ ಹುಟ್ಬಿಟ್ನಪ್ಪ ಅವನು.
ನೋಡ್ರಿ ಅಜ್ಜಾರ, ನಮ್ಮಿಂದ ಏನು ಮಾಡೋಕ್ಕಾಗಲ್ಲ. ನಿಮಗೆಲ್ಲ ಕಾಲ್ ಬೇಕ್ರೆ ಬೇಕಂದ್ರೆ ನಮ್ಮ ಮ್ಯಾನೇಜರ್ ಹತ್ರ ಬರ್ರಿ, ಅಮೌಂಟ್ ಎಲ್ಲ ಕಟ್ಟಿ ಇಸ್ಕೊಂಡವ್ರಿ ನೀವು. ಅಷ್ಟೇ ಇರೋದು ಒಂದೇ ಆಪ್ಷನ್ ನಿಮಗೆ.
ಏ ಅವ್ರದೇನು ಹರಿಕತಿ ಕೇಳ್ತಪ್ಪ, ಅಲ್ಲಿ ಬಂದ್ ಮಾತಾಡ್ಲಪ್ಪ. ಹಾ.
ಈ ಮನೆ ಬಿಟ್ಟು ಹೋಗೋ ಪರಿಸ್ಥಿತಿ ಬಂತು. ನನ್ನ ಮಗ ಸಾಲ ಮಾಡೇನೋ ಇಲ್ಲ, ಅವ್ರು ನೋಡಿದ್ರೆ ಹೊರಗೆ ಹಾಕಿ ಹೋಗ್ಬಿಟ್ರು. ಎಲ್ಲಿ ಹೋಗ್ಬೇಕು, ಏನ್ ಮಾಡೋದು?
ಶಂಕರಪ್ಪ ಹೊಂಟ್ನಲ್ಲ ಇಲ್ಲ. ಯಾಕೆ ಹೋದ್, ಎಲ್ಲಿ ಹೊಂಟಿ?
ಏನ್ ಮಾಡ್ಬೇಕಪ್ಪ, ನನ್ನ ಮಗ ಮುಕ್ಳೇರ ಸಾಲ ಮಾಡಿಬಿಟ್ಟು ಹೋಗ್ಬಿಟ್ಟನ. ನನಗ ಗೊತ್ತಿಲ್ಲ ಏನ್ ಮಾಡ್ಯಾನೋ ಏನಿಲ್ಲ. ಬ್ಯಾಂಕ್ನವ್ರು ಬಂದ್ಬಿಟ್ಟು ಮನೆ ಬಿಟ್ಟು ಹೊರಗೆ ಹಾಕ್ಬಿಟ್ರಪ್ಪ. ಏನ್ ಮಾಡಕ್ರದು ಗೊತ್ತಾಗವಲ್ತು ಮರ, ಎಲ್ಲಿಗೆ ಹೋಗ್ಬೇಕು ಅನ್ನೋದು ತಿಳಿಯವಲ್ತು.
ನಿನ್ ಮಗ ಎಲ್ಲಿ ಸಾಲ ಮಾಡ್ಯಾನಂತಪ್ಪ?
ಬ್ಯಾಂಕ್ನೇ ಮಾಡ್ಯಾನಂತೆಪ್ಪ. ಯಪ್ಪ, ನನ್ನ ಮಗ ನೋಡಿದ್ರ ಅಂತವನಲ್ಲ,
ಏನಪ್ಪ ನಿನ್ ಮಗ ಅಂತವನ ಅಲ್ಲ, ಅವ್ನ ಕಡೆಯಲ್ಲಿ ಒಪ್ಪರ್ ಅದಾನವ.
ನನ್ನ ಮಗ ಅಂತವನಲ್ಲಪ್ಪ. ನೀನ್ ಏನ್ ತಪ್ಪು ತಿಳ್ಕೊಂಡಿ ನೀನು?
ನೋಡಪ್ಪ ಯಜಮಾನ, ನಿನ್ ಮಗ ಏನ ಎಂತ ಅಂತ ನಿಂಗೆ ಗೊತ್ತಿಲ್ಲ. ನಿನ್ ಮಗ ಏನ್ ಮಾಡ್ಯಾನ ಗೊತ್ತಾ ನಿಂಗ?
ಏನ್ ಮಾಡ್ಯಾನಪ್ಪ?
ದೋಸ್ತ, ಎದಕ್ಲೆ ಪಾರ್ಟಿ ಅದು?
ದೋಸ್ತ, ನಮ್ಮ ಹುಡುಗಿ ಮೂರು ವರ್ಷದಿಂದ ಒಪ್ಕೊಂಡಿರ್ಲಿಲ್ಲ ಇಲ್ಲಿ, ಇವತ್ತು ಒಪ್ಕೊಂಬಿಟ್ಲು, ಅದಕ್ಕೆ ಎಣ್ಣೆ ಪಾರ್ಟಿ ತಗ ಕೊಡಿ.
ದೋಸ್ತ, ಅಂತ ಇಂತ ನಿಮ್ಮ ಹುಡುಗಿ ಒಪ್ಕೊಂಬಿಟ್ಲ? ಏ, ಇಷ್ಟ್ ದಿನ ಕಷ್ಟಪಟ್ಟು ಸಾರ್ಥಕ ಆತ್ ಬಿಡು ದೋಸ್ತ.
ದೋಸ್ತ, ಆಕಿ ನಾಳೆ ಇಂಪ್ರೆಸ್ ಆಗಂಗ ಐಫೋನ್ ಫೋರ್ಟೀನ್ ಪ್ರೋ ಮ್ಯಾಕ್ಸ್ ಕೊಡಿಸ್ನು, ಫುಲ್ ಫಿದಾ ಆಗ್ಬಿಡ್ಬೇಕು ಆಕಿ.
ಕೊಡಿಸ್ಲೇ ದೋಸ್ತ, ಅಪ್ರೂಪಕ್ಕೆ ಒಂದು ಹುಡುಗಿ ಬಿದ್ದೈತಿ, ಏನಾಗ್ಬೇಕಾಗೈತಿ ದೋಸ್ತ. ನಾನು ನಮ್ಮ ಹುಡುಗಿ ಒಂದು ಐಫೋನ್ ಕೇಳಕ್ ಕುಂತಾಳ, ಕೊಡಿಸ್ಬೇಕಂತ ಮಾಡಿ, ಆದ್ರೆ ರೊಕ್ಕನೇ ಇಲ್ಲಲೇ ದೋಸ್ತ.
ದೋಸ್ತ, ಐಫೋನಾ? ಅದು ಚಿಂತೆ ಬಿಡ್ಲೆ, ನಾ ಕೊಡಿಸ್ನು.
ದೋಸ್ತ, ನೀ ಕೊಡಿಸ್ತ ಇಂಥ ಗಿಲ್ಲದಲ್ಲೇ ರೊಕ್ಕ?
ದೋಸ್ತ, ನೀನ್ ರೊಕ್ಕದ ಬೇ ಚಿಂತೆ ಬಿಡ್ಲೆ, ನಿಂಗೇನ್ ಐಫೋನ್ ಬೇಕಲ್ಲ, ನಾ ಕೊಡಿಸ್ತೀನಿ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ.
ಆಯ್ತು ಬಿಡು ದೋಸ್ತ.
ಲೇ ಮಗ, ಇದ ಖುಷಿಗೆ ಒಂದ್ ಸಾಂಗ್ ಹಾಕ್ಲೆ, ಸಾಂಗ್ ಹಾಕ್ಲೇ.
ನಾಗರೈ. ನಾ ತಡ್ರಿಲೆ ದೋಸ್ತ.
ಕುಡುಕರಿಂದ ನಡಿತೈತಿ ಸರ್ಕಾರ, ಕುಡುಕರದ ಇಲ್ಲ ನಿಮ್ಗ ದರಕಾರ. ಸಾರಾಯಿ ಕುಡಿಲೀರ ಸರ್ಕಾರ ನಡೆದುಲ್ಲ, ಎಲ್ಲಿಟ್ಟಿರಿ ನೀವು ಕಬರ? ಕುಡಿಯವ್ರು ನಾವು ಕುಡಿಯವ್ರು, ಕುಡಿಲಾಕ ಕಡಿಮೆ ಆದ ದುಡಿಯವ್ರು, ಏ ದುಡಿಯವ್ರು ನಾವು ಕುಡಿಯವ್ರು, ಕುಡಿಲಾಕ ಕಡಿಮೆ ಆದ ದುಡಿಯವ್ರು. ನಡದೈತೋ ನಡದೈತೋ, ಕುಡುಕರಿಂದ ಸರ್ಕಾರ ನಡದೈತೋ. ಕುಡಿಬೇಕು ತಮ್ಮ ಕುಡಿಬೇಕು, ಜೀವನದಾಗ ಏನು ಇಲ್ಲ ಕುಡಿ.
ದೋಸ್ತ, ನಿಂಗೆ ಐಫೋನ್ ಬೇಕಲ್ಲೇ, ಬಾ ನಾ ಕೊಡಿಸ್ತೀನಿ ಲೇ, ಬಾ ನಾ ಕೊಡಿಸ್ತೀನಿ ಬಾ.
ಹ್ಞೂ ದೋಸ್ತ, ಆಯ್ತು ದೋಸ್ತ.
ಏನ್ಲೇ ದೋಸ್ತ?
ಪಾಣಿದೆ ಹೊಲ್ ಪಾಣಿ.
ಎಲ್ಲಿಗೆ ಹೊಂಟಿ?
ಇಲ್ಲೇ ಬ್ಯಾಂಕಿಗೆ.
ಏ ದೋಸ್ತ, ಎದಕ್ಕೆ ಹೊಂಟಿ ಬ್ಯಾಂಕಿಗೆ?
ಈ ರೊಕ್ಕ ಎತ್ತಕ್ಲೆ.
ನಿಮ್ಮ ಅಪ್ಪ ಏನಾರ ಅಂದ್ರ?
ಇಲ್ಲಿ ಇರೋದ ಒಬ್ಬ ಮಗಲಿ, ತಿಂದ್ರ ಬಿಟ್ರ ಬರ್ಲಿಯಪ್ಪ ನೀವು. ನಮಸ್ಕಾರ ಸರ್.
ನಮಸ್ತೆ ಕೂಡಪ್ಪ.
ಸರ್, ಹೊಲ್ದ ಮ್ಯಾಗ ಲೋನ್ ಬೇಕಾಗಿತ್ತು ಸರ್.
ಎಷ್ಟು ಬೇಕಾಯ್ತಪ್ಪ ಲೋನ್?
ಸರ್, ಒಂದು ಏಳೆಂಟು ಲಕ್ಷ ಬೇಕಿತ್ತು ಸರ್.
ಎದ್ರ ಮೇಲೆ ಬೇಕಾಯ್ತಪ್ಪ ಲೋನ್?
ಸರ್, ಹೊಲ್ದ ಮ್ಯಾಗ ಸರ್.
ಹೊಲ್ದ ಮೇಲೆ ಬೇಕಿತ್ತಾ? ಪಾಣಿ ಬೇಕಲ್ಲ ಹೊಲ್ದು?
ಸರ್, ಇಲ್ಲಿದಾವ.
ತೋರಿ ಸರ್, ಚೆಕ್ ಮಾಡಿರಿ, ಹೊಲ ಇದೆ ಅಂತ ಚೆಕ್ ಮಾಡಿರಿ. ಅದ್ರ ಮೇಲೆ ಯಾವುದಾದ್ರೂ ಲೋನ್ ಇದೆ ಅಂತ ಚೆಕ್ ಮಾಡಿರಿ.
ಸರಿ, ನಂಬರ್ ಹದಿಮೂರನಪ್ಪ.
ಹ್ಞೂ ಸರ್.
ನೋಡಪ್ಪ, ಲೋನು ಕೊಡ್ತೀವಿ ನಿಮಗೆ. ನಮ್ಗೆ ಟೈಮ್ ಟು ಟೈಮ್ ತಿಂಗಳ ತಿಂಗಳ ಬಡ್ಡಿ ವಿತ್ ಇಂಟ್ರೆಸ್ಟು, ಅದು ಅಮೌಂಟು ಅಸಲು ಕರೆಕ್ಟ್ ತಿಂಗಳ ತಿಂಗಳ ಕಟ್ಟಿದ್ರೆ ಲೋನ್ ಕೊಡ್ತೀವಿ, ಇಲ್ಲಾಂದ್ರೆ ಇಲ್ಲ ನೋಡು. ಹೆಂಗೆ ಮಾಡ್ತಿ?
ಕಟ್ ಕಟ್ತೀನಿ ಸರ್.
ಕಟ್ತೀಯಾ?
ಹ್ಞೂ ಸರ್.
ಎಲ್ಲರೂ ಫಸ್ಟು ಕಟ್ತೀವಿ ಅಂತ ನಿಂಗೆ ಹೇಳ್ತಾರೆ, ಆಮೇಲೆ ಒಂದು ತಿಂಗಳು ಎರಡು ತಿಂಗಳು ಹೋಗಿಬಿಡುತ್ತೆ ಹಂಗೆ. ಸರ್ ಕೊಡಿಲ್ಲ ನೋಡಪ್ಪ, ಇದ್ರೊಳಗೆ ನಿಮ್ಮ ಅಣ್ಣ ತಮ್ಮ ತಂದೆ ತಾಯಿ ಎಲ್ಲರೂ ಸಹಿ ಬೇಕಾಗುತ್ತಾ? ಅವ್ರ ರೋಸ್ಟನ್ನ ಕರ್ಕೊಂಬಂದು ಸಹಿ ಮಾಡಿಸ್ತೀಯಾ?
ಇಲ್ಲ ಸರ್, ನಾನು ಒಬ್ಬ ಮಗ ಸರ್. ನಾನು ನಮ್ಮ ಅಪ್ಪನ ಇಬ್ಬರದು ಸೈನ್ ತಗೊಂಬರ್ತೀನಿ ಸರ್.
ಒಬ್ಬ ಮಗನಾ ನೀನು?
ಹ್ಞೂ ಸರ್.
ಹಂಗಾರೆ ನಿಮ್ಮ ಅಪ್ಪಂದು ಸಹಿ ಬೇಕಾಗುತ್ತಾ? ನಿಮ್ಮ ಅಪ್ಪನ ಕರ್ಕೊಂಬರಕ ಬ್ಯಾಂಕಿಗೆ.
ಇಲ್ಲ ಸರ್, ನಮ್ಮ ಅಪ್ಪಗೆ ಸ್ವಲ್ಪ ವಯಸ್ಸಾಗ್ಬಿಡೈತಿ, ಅದೇನು ಸಹಿ ಮಾಡ್ಸ್ಕೊಂಬರೋಕೆ ಕೊಡ್ರಿ, ನಾನು ಹೋಗಿ ಸಹಿ ಮಾಡ್ಸ್ಕೊಂಬರ್ತೀನಿ.
ಓ, ವಯಸ್ಸು ತುಂಬ ವಯಸ್ಸಾಗಿದೆಯಾ ನಿಮ್ಮ ಅಪ್ಪರಿಗೆ, ಬರೋಕ್ಕಾಗಲ್ವಾ?
ಹ್ಞೂ ಸರ್, ಭಾಳ
ಓಕೆ, ನಾವು ಒಂದು ಫೈಲ್ ಕೊಡ್ತೀವಿ, ಹೋಗಿ ಸಿಗ್ನೇಚರ್ ಮಾಡ್ಸ್ಕೊಂಬರ್ರಿ. ಸಿಗ್ನೇಚರ್ ಮಾಡ್ಸ್ಕೊಂಬಂದ ನಂತರ ನಮ್ಮವ್ರನ್ನು ನಿಮ್ಮ ಹೊಲಕ್ಕೆ ವಿಸಿಟ್ ಮಾಡಕ್ಕೆ ಬಿಡ್ತೀವಿ. ವಿಸಿಟ್ ಮಾಡಿದ್ಮೇಲೆ ನಮ್ಮವ್ರು ಹೊಲ ಬಂದು ನೋಡಿದ್ಮೇಲೆ ಆಮೇಲೆ ಲೋನ್ ಕೊಡ್ತೀವಿ ನಿಮಗೆ.
ಸರ್. ದುಡ್ಡಿನ ಅವಶ್ಯಕತೆ ಭಾಳ ಐತೆ ಸರ್, ಸ್ವಲ್ಪ ನಮ್ಮ ಅಪ್ಪಗೆ ಪ್ರಾಬ್ಲಮ್ ಐತೆ ಸರ್, ಅರ್ಜೆಂಟ್ ಬೇಕು ಸರ್.
ನೀವು ಕೇಳಿದ ತಕ್ಷಣ ಲೋನ್ ಕೊಡೋಕ್ಕಾಗಲ್ಲಪ್ಪ, ಬ್ಯಾಂಕಿನ ರೂಲ್ಸು ರೆಗ್ಯುಲೇಷನ್ ಇರ್ತಾವೆ, ಅವನು ಪಾಲನೆ ಮಾಡ್ಬೇಕು ನಾವು.
ಮತ್ತು ಸರ್ ಈಗ ಏನು ಮಾಡ್ಬೇಕು ಸರ್?
ಏನು ಮಾಡೋಕ್ಕಾಗಲ್ಲ, ಲಾಸ್ಟಿಗೆ ಇಷ್ಟು ಅರ್ಜೆಂಟ್ ಅಂತ ಹೇಳ್ತೀಯಾ, ನಿಮ್ಮ ಅಪ್ಪರ ಸಹಿ ಒಂದು ಮಾಡ್ಸ್ಕೊಂಡು ಬಂದ್ಬಿಡು, ಮತ್ತೇನು ಮಾಡೋಕ್ಕಾಗಲ್ಲ, ಕೊಡ್ತೀವಿ ಅಂತೆ. ತಗೋ ಈ ಫಾರ್ಮೆಟ್
ಸರ್, ಸಹಿ ಮಾಡ್ಸ್ಕೊಂಬಂದಿ
ತಗೋಪ್ಪ. ಸರಿ, ಓಕೆ, ಆ ಕಡೆ ಕ್ಯಾಶಿಯರ್ ಕಡೆ ಬಾಪ.
ನಿಂದೇನಪ್ಪ ಲೋನು?
ಹ್ಞೂ ಸರ್,
ಇಷ್ಟು ದುಡ್ಡು ತೊಗೊಂಡು ಏನು ಮಾಡ್ತೀವ ನೀನು?
ನಮ್ಗೆ ಅರ್ಜೆಂಟ್ ಸರ್ ಬೇಕು.
ಏ ಗೋಪಾಲ್ ಅವ್ರೆ, ದುಡ್ಡು ತಗೊಂಡು ಖುಷಿಯಿಂದ ಹೋಗೋದಲ್ಲ, ಟೈಮ್ ಟು ಟೈಮ್ ಬಡ್ಡಿ ಅಸಲು ಕರೆಕ್ಟಾಗಿ ಕಟ್ಟೋದು ಕಲ್ರಿ.
ಕಟ್ತೀವಿ ಸರ್, ಕಟ್ತೀವಿ.
ನಿನ್ ಮಗ ಇಷ್ಟೆಲ್ಲ ಮಾಡ್ಯಾನ, ಆದ್ರೆ ನೀನು ಒಳ್ಳೆಯವನಂತ ಹೆಂಗ್ ತಿಳ್ಕೊಂಡೀನ ಅವನ್ನ?
ಒಬ್ಬ ಮಗ ಅಂತೇಳಿ ಪ್ರೀತಿಲಿ ಸಾಕಿದ್ನಪ್ಪ, ಇಂಥ ಮೋಸ ಮಾಡ್ತಾನಂತ ಗೊತ್ತಿದ್ದಿಲ್ಲಪ್ಪ ಯಪ್ಪ.
ಏ ಮುತ್ಯ, ಮುತ್ಯ ಎಲ್ಲಿ ಹೊಂಟಿ ಬಾರೋ ಮುತ್ಯ, ನಮ್ಮನಿಗೆ ಒಂದ್ ಬಾರೋ ಮುತ್ಯ.
ಯಾರ್ದು ಇದು ಕೊಡ್ರಿ?
ನಮ್ಮ ಅಪ್ಪ ಕಣೋ.
ಏ, ನಿಮ್ಮಪ್ಪ ಇಲ್ಲ ಅಂದಲ್ಲ?
ನಮ್ಮ ಅಪ್ಪ ಇದ್ದಾರೆ.
ಅವ ಇಂಥ ಲೋಪಾರದನಪ್ಪ ಅವನು.
ಈಗ ಅವನು ಎಲ್ಲಿ ಸಿಗ್ತಾನ ಅಣ್ಣ ಅವನು?
ಏ, ಅವ್ನು ಎಲ್ಲಿ ಸಿಗ್ತಾನ ನಂಗೆ ಗೊತ್ತಿಲ್ಲಪ್ಪ, ಎಲ್ಲಿ ಕುಡ್ದು ಬಿದ್ದಿರ್ತಾನ ಅನ್ನೋಕ್ಕೂ ಗೊತ್ತಿಲ್ಲ ನಂಗೆ.
ಅವನು ಮನುಷ್ಯ ಅಲ್ಲ ಅಣ್ಣ, ರಾಕ್ಷಸ ಅವನು. ತಂದೆ ಅಂತ ಕನಕರಲ್ಲ ಅವನಿಗೆ.
ಪೇಷಂಟ್ ಕಡೆಯಲ್ಲಿ ಯಾರಪ್ಪ?
ಅವನು ಯಾರು ಕಂಡ್ರ? ಹಾಂ ಸರ್.
ಬಾರಪ್ಪ,
ಏನು ಸರ್?
ನಿನ್ನ ಹತ್ರ ಐದು ನಿಮಿಷ ಮಾತಾಡ್ಬೇಕಪ್ಪ ನಾನು, ಸೈಡಿಗೆ ಬಾರ್. ಓ ಬರ್ರಿ ಹೇಳಿ.
ಏನು ಸರ್? ಎಲ್ಲರಿಗೂ ನಮಸ್ಕಾರ ರೀ. ಈ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಯಾಕಂದರೆ ನಾವಿನ್ನೂ ಸಣ್ಣ ಪುಟ್ಟ ಕಲಾವಿದರು, ನೀವು ಕೊಡೋ ಒಂದೊಂದು ರೂಪಾಯಿನೂ ನಾವು ಇನ್ನಷ್ಟು ವಿಡಿಯೋಗಳು ಮಾಡೋಕೆ ಅನುಕೂಲ ಆಗುತ್ತೆ. ಎಲ್ಲರಿಗೂ ನಮಸ್ಕಾರ.